ಎಲ್ರಿಗೂ ನಮಸ್ಕಾರ. ನಾನು ಸುಪ್ರೀತ್ ಗಾಂಧಾರ ಅಂತ, ಸಂಗೀತ ನಿರ್ದೇಶಕ, ಗಾಯಕ ಮಾತಾಡ್ತಿದ್ದೀನಿ. ಈ ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರ ಮತ್ತು ಕಲ್ಲುರ್ಟಿ ದೈವ ಕ್ಷೇತ್ರ JP ನಗರಲ್ಲಿ. ಇಲ್ಲಿಗೆ ನಾನು ಬಂದು ಆಲ್ಮೋಸ್ಟ್ 5-5.5 ವರ್ಷ ಆಯಿತು. 5 ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಜೊತೆಗೆ ನನಗಾಗಿರೋ ಅನುಭವಗಳು ಒಂದು ಎರಡು ಹೇಳ್ತೀನಿ. ನಾನಿಲ್ಲಿ ಬಂದಾಗ ನಾನು ಇದ್ದಿದ್ದೇ ಬೇರೆ ಥರ, ತುಂಬ ಕೋಪ ಬರೋದು, ಹೆಂಗಿರ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ಭಾಳ ಕಷ್ಟ ಇರೋದು. ಆ್ಯಂಡ್ ನನ್ನ ಅಚೀವ್ಮೆಂಟ್ಗೂ ಅಷ್ಟೇ, ನಾನು ಮ್ಯೂಸಿಕ್ ಫೀಲ್ಡಲ್ಲಿ ಇರೋದ್ರಿಂದ ನನ್ನ ಅಚೀವ್ಮೆಂಟು ಏನೂ ಅಚೀವ್ಮೆಂಟ್ ಇರಲಿಲ್ಲ ಅಷ್ಟು, ಒಂದು ಸ್ವಲ್ಪ ಅಚೀವ್ಮೆಂಟ್ ಮಾಡಿದ್ದೆ. ಬಟ್ ಇಲ್ಲಿ ಬಂದ ಮೇಲೆ ಇಲ್ಲಿ ವಾಗ್ದಾನ ನಡೆಯುತ್ತೆ, ಮಂಗಳವಾರ ಶುಕ್ರವಾರ ದೇವಿ ವಾಗ್ದಾನ ನಡೆಯುತ್ತೆ. ನಮ್ಮ ಗುರುಗಳು ರಾಜೇಶ್ ಗುರುಜಿ ಅಂತ. ಸೊ ಮಂಗಳವಾರ ಶುಕ್ರವಾರ ಆ ದೇವಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಕಾಲ ಶಕ್ತಿ ಅವ್ರ ಮೈ ಮೇಲೆ ಬಂದು ವಾಗ್ದಾನ ಕೊಡ್ತಾರೆ. ಅಲ್ಲಿ ನಿಂತ್ಕೊಂಡಾಗ ನಮಗೆ ಆ ವೈಬ್ರೇಷನ್ ಬೇರೆ ವೈಬ್ರೇಷನ್. ಅಂದ್ರೆ ಪ್ರತಿಯೊಂದು ಹೇಳ್ತಾರೆ ದೇವಿ, ಪ್ರತಿಯೊಂದು ಹೇಳುತ್ತೆ. ಏನಪ್ಪಾ ಅಂತಂದ್ರೆ ಹಿಂದಿನ ಜನ್ಮದಲ್ಲಿ ನೀವ್ ಏನಾಗಿದ್ರಿ, ಆಮೇಲೆ 100 ವರ್ಷದ ಕತೆ ಹೇಳ್ತಾರೆ. ನಿಮ್ ತಂದೆ, ನಿಮ್ ತಾಯಿ, ನಿಮ್ ಅಜ್ಜಿ ಏನ್ ಮಾಡಿದ್ರಿ, ಏನ್ ಪರಿಹಾರ ಕೊಡ್ಬೇಕು ನಿಮ್ಗೆ, ಕಂಪ್ಲೀಟ್ ಪಿಕ್ಚರ್ ಹೇಳ್ಬಿಟ್ಟು ಏನೇನ್ ಪ್ರಾಬ್ಲಮ್ ಆಗಿದೆ ಹೇಳಿ ಕೊನೆಯಲ್ಲಿ ಪರಿಹಾರ ಕೊಡ್ತಾರೆ ದೇವಿ. ಸೊ ಇಲ್ಲಿ ಆಗಿರುವಂತ ಅನುಭವಗಳು, ನನಗಾಗಿರುವಂತ ಅನುಭವಗಳು ತುಂಬಾ ಇದೆ. ಸೊ ಈಗ ಅಚೀವ್ಮೆಂಟ್ ಆಗಿರ್ಬೋದು, ಇವತ್ತೊಂದು ದೊಡ್ಡದಾಗಿ ಒಂದು ಅಚೀವ್ಮೆಂಟ್ ಮಾಡಿದ್ದೀನಿ, ಒಂದು 4 ಸಿನಿಮಾ ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು 25 ಆಲ್ಬಮ್ ಸಾಂಗ್ ಮಾಡಿದ್ದೀನಿ. ಇಲ್ಲಿಗೆ ಬಂದ್ಮೇಲೆ ಎಷ್ಟೋ ಹಾಡುಗಳು ಮಾಡಿದ್ದೀನಿ. ಬಹಳ ಖುಷಿ ಆಗುತ್ತೆ, ಪಾಸಿಟಿವ್ ಆಗಿದ್ದೀನಿ, ಪಾಸಿಟಿವ್ ಎನರ್ಜಿ ಶುರು ಆಗುತ್ತೆ ಇಲ್ಲಿ ಬಂದಾಗ. ದೇವಸ್ಥಾನ ಗೇಟಿಂದ ಒಳಗಡೆ ಬಂದಾಗ್ಲೇ ಒಂದು ಪಾಸಿಟಿವ್ ವೈಬ್ ಬರುತ್ತೆ ಇಲ್ಲಿ. ಇದಕ್ಕೆಲ್ಲದಕ್ಕೂ ಕಾರಣ ಬಂದು ದೇವಿ. ಒಂದು ಫೋಟೋ ಇದೆ ಒಳಗಡೆ, ಅದು 35 ವರ್ಷದ ಫೋಟೋ. ಆಮೇಲೆ ಆ ಲಕ್ಷ್ಮೀ ದೇವಿ ಇದೆಯಲ್ಲ, ಅದು 7 ವರ್ಷದ ವಯಸ್ಸಿನ ಹುಡುಗನಿಂದ ನಮ್ಮ ಗುರುಗಳು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತೆ. ಇಲ್ಲೂ ತ್ರಿಕಾಲ, ಕೊಲ್ಲೂರು ಬಿಟ್ರೆ ಇಲ್ಲಿ ತ್ರಿಕಾಲ ಪೂಜೆ ನಡೆಯೋದು. ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಮಕ್ಳಿಲ್ದವ್ರಿಗೆ ಮಕ್ಕಳಾಗಿದೆ, ಬಿಸ್ನೆಸ್ ಇಲ್ದವ್ರಿಗೆ ಬಿಸ್ನೆಸ್ ಆಗಿದೆ, ಆಮೇಲೆ ಮನೆ ಪ್ರಾಬ್ಲಮ್ಸ್ ಇರೋರ್ಗೆ ಮನೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಎಷ್ಟೋ ನಿಮ್ ಜೀವನಕ್ಕೆ ಏನೇನ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಒಂದು ಸಲ ನೀವು ಬಂದು ಈ ದೇವಿ ದರ್ಶನ ಮಾಡಿ, ವಾಗ್ದಾನ ಕೇಳಿ, ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದು ಇದುವರೆಗೂ ನಾವು ಎಲ್ಲೂ TV ಆಗ್ಲಿ, ಪ್ರಮೋಷನ್ ಆಗ್ಲಿ, ಈ ದೇವಸ್ಥಾನ ನಾವು ಎಲ್ಲೂ ಪ್ರಮೋಟ್ ಮಾಡಿಲ್ಲ. ಇದೇ ಮೊದಲನೇ ಸಾರಿ ಒಂದು ಮೀಡಿಯಾ ಮುಂದೆ ಮಾತಾಡ್ತಿರೋದು ನಾವೆಲ್ಲರೂ. ಎಲ್ಲರೂ ಬನ್ನಿ ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರಕ್ಕೆ, JP ನಗರಲ್ಲಿದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು.
ರೆಡಿ.
ನಮಸ್ತೆ, ವಿನೋದ್ ಅಂತ ನನ್ನ ಹೆಸರು. ನಾನು ಸಣ್ಣದಾಗಿ ಇಲ್ಲೇ JP ನಗರಲ್ಲಿ ವಾಟರ್ ಟ್ಯಾಂಕರ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ವರ್ಷದಿಂದ ಈ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ಬರೋಕ್ಕೆ ಮುಂಚೆ ತುಂಬ ತೊಂದರೆಯಲ್ಲಿ, ತುಂಬ ಪ್ರಾಬ್ಲಮಲ್ಲಿದ್ದೆ. ಒಂಥರ ಬೇರೆ ರೀತಿಯಲ್ಲಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೆ. ಸನ್ನಿಧಾನಕ್ಕೆ ಹಿಂಗೆ ನಮ್ಗೆ ಗೊತ್ತಿರೋರು ಯಾರೋ ತಿಳಿಸಿದ್ರು ಸನ್ನಿಧಾನದ ಬಗ್ಗೆ. ಬಂದು ಗುರುಗಳನ್ನ ಭೇಟಿ ಮಾಡಿದೆ, ನಮ್ಮ ರಾಜೇಶ್ ಗುರೂಜಿನ. ವಾಗ್ದಾನಕ್ಕೆ ಬಂದೆ. ವಾಗ್ದಾನಕ್ಕೆ ಬಂದಮೇಲೆ ನನ್ನ ಸಮಸ್ಯೆ ಒಂಥರ ಬೆಣ್ಣೆಲಿ ಕೂದಲು ತೆಗ್ದಂಗೆ ನನ್ನ ಸಮಸ್ಯೆ ಎಲ್ಲ ಸಾಲ್ವ್ ಆಯಿತು. ಇವತ್ತೊಂದು ಗುರುಗಳ ಆಶೀರ್ವಾದದಿಂದ, ಮೂಕಾಂಬಿಕೆ ಆಶೀರ್ವಾದದಿಂದ, ಕಲ್ಲುರ್ಟಿಯಮ್ಮ ಆಶೀರ್ವಾದದಿಂದ ಇವತ್ತು ನಾನು ಒಂದು ಒಳ್ಳೆ ಮಟ್ಟದಲ್ಲಿದ್ದೀನಿ. ಸನ್ನಿಧಾನದಲ್ಲಿ ಇಲ್ಲಿ ಬೇರೆ ರೀತಿ ಬೇರೆ ಸನ್ನಿಧಾನಗಳಲ್ಲಿ ದುಡ್ಡು ಕಾಸು ಆ ಥರ ತಗೊಂಡು ನಿಮ್ಮ ಸಮಸ್ಯೆ ಇದು ಮಾಡ್ತೀನಿ ಅಂತೆಲ್ಲ ಹೇಳಿ ಮೋಸ ಮಾಡೋದೆಲ್ಲ ನೋಡಿದ್ದೀವಿ. ಈ ಸನ್ನಿಧಾನದಲ್ಲಿ ಅದೆಲ್ಲ ನಡೆಯಲ್ಲ. ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ಮತ್ತೊಂದು ಮತ್ತೊಂದು ಏನೂ ಇಲ್ಲ. ಬಂದು <clears throat> ನೀವು ಆಶೀರ್ವಾದ ತಗೊಳ್ಳಿ, ನಿಮಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗಿದೆ. ನಿರ್ದೇಶನ ನಾನೇ ಇದ್ದೀನಿ ಇಲ್ಲಿ ಒಳ್ಳೇದಾಗಿರೋದಕ್ಕೆ.